ತನ್ನ ಹಾಡಿನ ಮೂಲಕವೇ ರಾತ್ರೋರಾತ್ರಿ ಇನ್ಸ್ಟಾಗ್ರಾಮ್ನಿಂದ ಫೇಮಸ್ ಆಗಿರುವಂತಹ ಮಂಡ್ಯ ಮೂಲದ ನಿತ್ಯಾಶ್ರೀ ಹಾಗೂ ಮೈಸೂರಿನ ಗೌತಮ ಟ್ರಸ್ಟ್ನ ವಿದ್ಯಾರ್ಥಿನಿ ಆಗಿರುವಂತಹ ನಿತ್ಯಾಶ್ರೀ ಅವ್ರು ನನ್ನ ಜೊತೆ ಇದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಮಂಡ್ಯ ಜಿಲ್ಲೆಯವರು ಅಂತ ಗೊತ್ತಾಯ್ತು, ಮೊಸಳೆ ಕೊಪ್ಪಲು ಅಂತ. ಮನೆಯಲ್ಲಿ ಯಾರ್ಯಾರು ಇದ್ದೀರಿ, ಯಾವ ಥರ ಅಂತ ಕುಟುಂಬ ಎಲ್ಲ?
ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ. ನಾನು, ಅಪ್ಪ, ಅಮ್ಮ ಮತ್ತು ತಂಗಿ. ತಂಗಿ ನೈನ್ತ್ ಸ್ಟ್ಯಾಂಡರ್ಡ್. ಅಪ್ಪ ಅಮ್ಮ, ಅಮ್ಮ ಟೈಲರು, ಅಪ್ಪ ಫಾರ್ಮರ್ ವಿತ್ ಡ್ರೈವರು. ಅಪ್ಪನ ಹೆಸರು ಬಂದು ಪುಟ್ಟಸ್ವಾಮಿಗೌಡ, ಅಮ್ಮ ಶೈಲಾ.
ಅಂದರೆ ಅವ್ರಿಗೇನಾದರೂ ಆಸೆ ಇದೆಯಾ, ಮಗಳನ್ನ ಇದು ದೊಡ್ಡ ಇದ್ರಲ್ಲಿ ನೋಡ್ಬೇಕು, ನಾವು ಟಿ ವಿ ನೋಡಬೇಕು, ಯಾವುದಾದ್ರೂ ಸೆಲೆಬ್ರಿಟಿ ಶೋಸ್ಗಳಲ್ಲಿ ನೋಡ್ಬೇಕು, ಆ ಥರದ ಆಸೆ ಏನಾದರೂ ಇತ್ತಾ ಅಥವಾ ಅವ್ರಿಗಿದೆಯಾ ಅಥವಾ ತಮಗಿದೆಯಾ?
ಅಮ್ಮಂಗೆ ಅಮ್ಮಂಗಿಲ್ಲ, ಅಪ್ಪಂಗಂತ ನಮ್ಮ ಮಗಳು ಆ್ಯಕ್ಟರ್ ಆಗಬೇಕು ಅಂತ ತುಂಬ ಇಷ್ಟ.
ಹ್ಞೂ ಹ್ಞೂ
ನಮ್ಮಪ್ಪ ಫುಲ್ ಸಪೋರ್ಟ್ ಮಾಡ್ತಾರೆ. ಇವಾಗ ಕೂಡ ಹೋಗು, ಏನಾಗಲ್ಲ ಹೋಗು ಅಂತಲೇ ಅವರೇ ಕಳಿಸಿದ್ದು.
ಹ್ಞೂ ತುಂಬ ಸಪೋರ್ಟ್
ತುಂಬ ಸಪೋರ್ಟ್ ಮಾಡ್ತಾರೆ ಅವ್ರು ನನಗೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಮಾಡ್ತಾರೆ. ಚಿಕ್ಕ ವಯಸ್ಸಲ್ಲಿ ಯಾವ್ದಾದ್ರು ನಾಟಕ ಆ ಥರ ಅಭಿನಯಿಸಿದ್ದೀರಾ ನೀವು ಬರ್ತಾ ಈ ಕಾಲೇಜು ಸ್ಕೂಲ್ ಡೇಸಲ್ಲೆಲ್ಲ?
ಹಾಂ ಸರ್, ನಾನು ಮಾಡಿದ್ದೀನಿ. ಕುರುಕ್ಷೇತ್ರ ನಾಟಕದಲ್ಲಿ ಕರ್ಣಾಗಿ ಮಾಡಿದ್ದೀನಿ.
ಹ್ಞೂ
ಸಾಕಷ್ಟು ಅಲ್ಲೂ ಕ್ರೆಡಿಟ್ಸ್ಗಳು ಸಿಕ್ಕಿತ್ತು ನನಗೆ.
ಹ್ಞೂ
ಅದು ಬಿಟ್ಟರೆ ಇನ್ಯಾವುದು ಮಾಡಿಲ್ಲ.
ಕೈ ಆಪರ್ಚುನಿಟೀಸ್ಗೋಸ್ಕರ ಕಾಯ್ತಾ ಇದ್ದೀರಿ,
ಹೌದು, ಕಾಯ್ತಾ ಇದ್ದೀನಿ, ಸಿಕ್ಕಿದ್ರೆ ಮಾಡ್ತೀನಿ.
ಸಿಕ್ಕದೆ ಖಂಡಿತ ಮಾಡಿ. ಓಕೆ, ಈಗ ಎಷ್ಟು ಜೊತೆ ಅವರು ಆಕ್ಟ್ ಮಾಡಬೇಕು ಅನ್ನುವಂಥ ಒಂದು ಕನಸನ್ನು ವ್ಯಕ್ತಪಡಿಸಿದ್ರಿ. ಆ ಕನಸು ತಮಗೆ ಈಡೇರಲಿ. ಈಗ ಕೊನೆಯದಾಗಿ ತಮ್ಮನ್ನು ನೋಡ್ತಾ ಇರ್ತಕ್ಕಂಥ, ಅಂದರೆ ತಮ್ಮ ಸ್ನೇಹಿತರು ಅಷ್ಟೇ ಅಲ್ಲ, ಒಂದಷ್ಟು ಮಂದಿ ಎಷ್ಟೋ ಜನರು ತಮ್ಮ ಹಾಡನ್ನು ನೋಡಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಇಷ್ಟ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೆಲವು ಬ್ಯಾಡ್ ಕಮೆಂಟ್ಸ್ ಬಂದಿತ್ತು, ಏನು ಸಾಧನೆ ಮಾಡಿದ್ದೀರಾ ಅಂತ, ಇವಳನ್ನ ಟ್ರೋಲ್ ಮಾಡ್ತಾ ಇದ್ದೀರಾ ಅಂತ. ಅವರಿಗೆ ಅದೆಲ್ಲ ತುಂಬ ನೋಡಿ ತುಂಬ ಬೇಜಾರಾಯಿತು. ಬಟ್ ಪರವಾಗಿಲ್ಲ, ನನ್ನಿಂದ ನನಗೆ ಇವಾಗ ಕರೆಂಟ್ಲಿ ತರ್ಟಿ ತ್ರೀ ಕೆ ಅಂದರೆ ಮೂವತ್ತ್ಮೂರು ಸಾವಿರ ಜನ ಫಾಲೋ ಮಾಡ್ತಿದ್ದಾರೆ. ನನ್ನ ನಾನು ಅವ್ರನ್ನ ಮೂವತ್ತ್ಮೂರು ಸಾವಿರ ಜನನ್ನಾದರೂ ಖುಷಿ ಪಡಿಸೋದ್ನಲ್ಲ, ಅದೇ ನನ್ನ ಖುಷಿ, ಅದೇ ಖುಷಿ ನನಗೆ.
ಅದೇ ಖುಷಿ.
ನನ್ನಿಂದ ಸ್ವಲ್ಪ ಜನ ಖುಷಿ ಪಡ್ತಾರೆ ಅಂದರೆ ಅದು ನನ್ನ ಖುಷಿ.
ತಮ್ಮ ಕಾಲೇಜ ಸ್ನೇಹಿತರು ಅವ್ರು ಯಾರಾದರೂ ಕಾಲ್ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿತ್ತು ಅಂತ ಏನಾದರೂ?
ನಂಬರೆಲ್ಲೂ ಶೇರ್ ಮಾಡಿಲ್ಲ.
ಹ್ಞೂ
ಮೆಸೇಜ್ ಹಾಕ್ತಾರೆ, ನೀವೇ ಅಲ್ವಾ, ಸೆಲ್ಫಿ ಎಲ್ಲ ತೊಗೊಳ್ತಾರೆ, ಆಚೆ ಈಚೆ ಎಲ್ಲ ಬಂದಾಗ ಸೆಲ್ಫಿ ಎಲ್ಲ ತಗೊತಾರೆ.
ಹ್ಞೂ ಹೇಗೆ ಅನ್ನಿಸ್ತಿದೆ ಸೆಲ್ಫಿ ಎಲ್ಲ ತಗೊಂಡು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅವ್ರ ಜನ ನಿಮ್ಮನ್ನ?
ಅಂದರೆ ನನ್ನ ಗುರ್ ನಾನು ಫಸ್ಟು ಅಮ್ಮು ಅಂದರೆ ಯಾರಂತಾನೆ ಗೊತ್ತಿರಲಿಲ್ಲ, ಈಗ ಎಲ್ರಿಗೂ ಗೊತ್ತಾಗಿದ್ದೀನಿ. ಅಂದರೆ ಒಂಥರ ಪ್ರೌಡ್ ಫೀಲ್ ಅಲ್ವಾ, ನನಗೂ ಹಾಗೆ ಅನಿಸ್ತದೆ, ಪ್ರೌಡ್ ಫೀಲ್ ಆಗುತ್ತೆ,
ಹ್ಞೂ
ತುಂಬ ಖುಷಿ ಆಗುತ್ತೆ.
thank you.
ಅಂದ್ರೆ ನನಗೆ ಒಂದಷ್ಟು ಮಂದಿಯನ್ನಾದರೂ ಖುಷಿ ಪಡಿಸಿದ್ದೀನಿ ಅನ್ನುವಂತಹ ಒಂದು ಸಂತೃಪ್ತಿ ಭಾವ ಇದೆ. ಹಾಗಾಗಿ ನಾನು ಅದನ್ನ ನನ್ನ ಸ್ನೇಹಿತರಿಗೆ ಖುಷಿ ಪಡಿಸೋದಕ್ಕೆ ಆಡಿದ ಹಾಡು. ಅದು ಇಷ್ಟು viral ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಈಗ ಸಾಕಷ್ಟು viral ಆಗಿದೆ, ಎಲ್ಲರೂ ಕೂಡ ನನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಒಂದಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ, ಆದರೆ ಅದನ್ನು ನಾನು ತ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನುವಂಥದ್ದು viral ಹುಡುಗಿ ನಿತ್ಯಾಶ್ರೀ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.